ಇದೆ. ಇವತ್ತು ಹಲ ಹಾಲು ಮತ್ತು ಸಮಾಜದವ್ರು ಏನಪ್ಪ ಅಂದ್ರೆ, ನಾವು ಕುರಿ ದನ ಮೇಯಿಸ್ಕೊಂಡು ಗುಡ್ಡಗಾಡು ಪ್ರದೇಶದಲ್ಲಿ ವಾಸ ಮಾಡುವಂತ ಒಂದು ಜನ ನಾವು. ಇವತ್ತು ತಮ್ಗೆಲ್ಲ ಗೊತ್ತಿದೆ. ಆದ್ರೂ ಕೂಡ ಏನ್ ಮಾಡ್ತಾ ಇದಾರೆ ಅಂದ್ರೆ ನಮಗೆ ST ಮೀಸಲಾತಿ ಸಿಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ಯಾರಿಗೆಲ್ಲ ST certificate ಸಿಗಬೇಕು, ಸಿಕ್ಕೇ ಸಿಗಬೇಕು ಅದು ಕಾನೂನುಬದ್ಧವಾಗಿ. ಅದು ಯಾರ ಹಕ್ಕು ಕೂಡ ಕಸರುವಂತ ಕೆಲಸ ನಾವು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಈ ಮೂಲಕ ಸಮಾಜದ ಬಾಂಧವರಿಗೆ ನಾವು ವಿನಂತಿ ಮಾಡ್ಕೋತೇನಂತಂದ್ರೆ, ಈ ಹೋರಾಟ ಎಲ್ಲಿಗೆ ನಿಲ್ಲಬಾರ್ದು. ಈ ಹೋರಾಟ ಇವತ್ತೊಂದಿನ ಸುರಪುರಕ್ಕೆ ಬಂದು ನಾವು ಮಾತಾಡಿ ಜೈವೇಶ ಹಾಕಿ ಮಾತಾಡಿ ಹೋದ್ರೆ ಮುಗಿಯಲ್ಲ. ಅದಕ್ಕೋಸ್ಕರ ಪೂಜ್ಯ ಸ್ವಾಮೀಜಿಯವರನ್ನ ಮನವಿ ಮಾಡ್ಕೊಂತೀವಿ. ಯಾಕಂತಂದ್ರೆ ಇವತ್ತು ರಾಜ್ಯವನ್ನು ಆಳ್ತಾ ಇರೋದು ಕುರುಬ ಸಮಾಜದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಂತ ನಮ್ಮ ಮುಖ್ಯಮಂತ್ರಿ ಇವತ್ತು. ಆದ್ರೂ ಕೂಡ ನಾವು ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ತಾ ಇದೀವಿ ಇವತ್ತು. ಯಾಕಪ್ಪ ಅಂತಂದ್ರೆ ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದೀವಿ. ಇವೆಲ್ಲರೂ ಕೂಡ ಇವತ್ತು ನಮ್ಮ ಸಮಾಜದ ಸುಮಾರು 10ರಿಂದ 15 ಜನ ಶಾಸಕರಿದ್ದಾರೆ. ಇವತ್ತು ಬೀದರ್ MP ಇದ್ದಾರೆ, ಯಾದಗಿರಿ MP ಇದ್ದಾರೆ, ಸಾರಿ ಕಲಬುರಗಿ ಇಬ್ಬರು MP ಆಯ್ತು, ಒಂದು 10 MLA ಮೊನ್ನೆ ಮುಖ್ಯಮಂತ್ರಿ ಕರ್ಕೊಂಡು ಸೀದಾ ನಾವು ಏನ್ ಮಾಡ್ಬೇಕಂತಂದ್ರೆ ಪ್ರಧಾನಮಂತ್ರಿ ಹತ್ರ ನಾವು ನೇರವಾಗಿ ಹೋಗ್ಬೇಕು. ಅಂದಾಗ ಮಾತ್ರ ಅದಕ್ಕೊಂದು ತಾತ್ಕಾಲಿಕವಾಗಿ ಒಂದು ಅಂತ್ಯ ಆಗ್ತದ. ಯಾಕಂದ್ರೆ ನಾವೆಲ್ಲೇ ಕುಂತು ಹೋರಾಟ ಮಾಡಿದ್ರೆ ಯಾರಿಗೂ ಒಂದು ಇದು ಅನ್ಸಲ್ಲ. ಅದು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಾನು ಮನವಿ ಮಾಡ್ತೀನಿ, ಇವತ್ತು ಹಾಲುಮತ ಸಮಾಜ ನಿಮ್ಮ ನಂಬಿಕೊಂಡು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ ಅಂತೇಳಿ ಸಂಪೂರ್ಣವಾಗಿ ನಿಮ್ಮ ಬಹುಮತದಿಂದ ಓಟ್ ಹಾಕಿದ್ದಾರೆ ಎಲ್ಲರೂ ಕೂಡ. ಅದಕ್ಕೋಸ್ಕರ ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ವೈಯಕ್ತಿಕವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತ ಮೋದಿ ಅವರನ್ನು ಭೇಟಿ ಆಗ್ಬೇಕು. ಭೇಟಿಯಾಗಿ ನಾವು, ಯಾಕಂದ್ರೆ 3 ಜಿಲ್ಲೆಗಳಲ್ಲಿ 70% ಆಲ್ರೆಡಿ ನಾವು ಎಷ್ಟಿದ್ದೀವಿ, ಇನ್ನು 30% ತಾಂತ್ರಿಕ ದೋಷದಿಂದ ಆಗಿದೆ ಅದೊಂದು ಕಾಗದ ಪತ್ರದಿಂದ. ಅದಕ್ಕೋಸ್ಕರ ಅವರು ನಿವಾರಣೆ ಮಾಡ್ತಾರೆ ಅನ್ನೋ ಭರವಸೆಯೊಂದಿಗೆ ಈ ಒಂದು ಬಹುಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಹೋರಾಟಕ್ಕೆ ಕಾಯ್ಕೊಟ್ಟಂತ ಎಲ್ಲರಿಗೆ ಸಮಸ್ತ ಎಲ್ಲ ಸುರಪುರ ತಾಲೂಕಿನ ಹಾಲು ಮತ್ತು ಸಮಾಜದ ಜನರಿಗೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತನಾಡಲು ಅವಕಾಶ ಮಾಡಿಕೊಡಿ ತಮ್ಮೆಲ್ಲರಿಗೂ ವಿನಂತಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.